ನಮಸ್ಕಾರ. ಸ್ಪಂದನ ವಾಹಿನಿಯ ವೀಕ್ಷಕರೆಲ್ಲರಿಗೂ ಕವಿ ಸಮಯ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಇಂದು ನಮ್ಮೊಂದಿಗೆ ಕವಯತ್ರಿ ಅಶ್ವಿನಿ ಕೆ ಇವರು ಇದ್ದಾರೆ. ಇವರನ್ನು ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಮೇಡಮ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಮನದ ಭಾವಗಳ ಪದಗಳಲ್ಲಿ ಕಟ್ಟಿ, ಜಗದ ಡೊಂಕುಗಳನ್ನು ಹೆಣೆದು ಕುಟ್ಟಿ, ಓದುಗರ ಎದೆಗಿಳಿಸೋ ಕವಿಗಳ ಆಂತರ್ಯ ತೆರೆದಿಡುವ ವಿಸ್ಮಯ ಈ ಕವಿ ಸಮಯ. ನಾನು ಅನಿತಾ ಸಿಕ್ವೇರ. ಮೇಡಮ್, ಕಾರ್ಯಕ್ರಮದ ಶುರುವಿನಲ್ಲಿ ನಿಮ್ಮದೊಂದು ಚಿಕ್ಕ ಪರಿಚಯ ಮಾಡಿಕೊಡಿ. ನಿಮ್ಮ ಹುಟ್ಟೂರು, ಕುಟುಂಬ, ಕಲಿತಿರುವಂಥ ಶಾಲಾ ಕಾಲೇಜುಗಳ ಬಗ್ಗೆ ಒಂದಿಷ್ಟು ಮಾಹಿತಿ.
ನನ್ನ ಹೆಸರು ಅಶ್ವಿನಿ ಕೆ ಅಂತ. ಅಶ್ವಿನಿ ಕೆ ಅಂದರೆ ಅಶ್ವಿನಿ ಕೊಂಜಾಡಿ, ನನ್ನ ಹುಟ್ಟೂರು. ನಾನು 1ರಿಂದ 7ನೇ ತರಗತಿ ಕಲಿತದ್ದು ಸರಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ, ಅಲ್ಬಾಡಿ RD. 8ರಿಂದ 10ನೇ ವಿದ್ಯಾಭ್ಯಾಸ ಚಾರ್ಮಕ್ಕಿ ನಾರಾಯಣ್ ಶೆಟ್ಟಿ ಸ್ಮಾರಕ ಸರ್ಕಾರಿ ಪ್ರೌಢಶಾಲೆ, ಅಲ್ಬಾಡಿ RD. ಆಮೇಲೆ PUC ಕಲ್ತದ್ದು ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಗೋಳಿಯಂಗಡಿ. ಆಮೇಲೆ BCom ಮುಗಿಸಿದೆ ಡಿಗ್ರಿ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಹೆಬ್ರಿ. ಈಗ ಕರೆಸ್ಪಾಂಡಿಂಗಲ್ಲಿ MCom ಕೂಡ ಮಾಡ್ತಿದ್ದೇನೆ, ಅದು ಮೈಸೂರು ಓಪನ್ ಯೂನಿವರ್ಸಿಟಿಯಲ್ಲಿ.
ಮತ್ತು ಮನೆಯಲ್ಲಿ ಯಾರೆಲ್ಲ ಇದ್ದಾರೆ?
ಮನೆಯಲ್ಲಿ ನಾವು 5 ಜನ ಇದ್ದೇವೆ. ಅಪ್ಪ, ಅಮ್ಮ, ಅಕ್ಕ, ನಾನು, ತಮ್ಮ.
ಹಾಗೆ ಮತ್ತು ಬರವಣಿಗೆಯಲ್ಲಿ ಎಂದಿನಿಂದ ಆಸಕ್ತಿ ಮೂಡಿತು?
ನಾನು ಮೊದಲು ಓದಿದ್ದು ತುಂತುರು, ಬಾಲಮಂಗಳ ಎಲ್ಲ ಓದ್ತಿದ್ದೆವು ರಜಾ ದಿನಗಳಲ್ಲಿ ಎಲ್ಲ. TV ನೋಡಿದ್ದು ತೀರಾ ಕಡಿಮೆ. ಟೈಮ್ ಪಾಸಿಗಂತ ಓದ್ಲಿಕ್ಕೆ ಶುರು ಮಾಡಿದ್ದು. ಹಾಗೆ ಓದ್ತಾ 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 ನನಗೂ ಬರೀಲಿಕ್ಕೆ ಅಭ್ಯಾಸ ಆಯಿತು. ಏನೋ ತೋಚಿದನ್ ಗೀಚ್ತಿದ್ದೆ. ಆಮೇಲೆ ಅಮ್ಮನ ಹತ್ರ ಎಲ್ಲ ಹೋಗಿ ಹೇಳ್ತಿದ್ದೆ. ಆಮೇಲೆ ಅದು ಮರ್ತೋಗ್ಬಿಡೋದು. ಹೀಗೆ ಸ್ವಲ್ಪ ದಿನ ಆದಮೇಲೆ ಯಾವತ್ತೋ ಒಂದು ಸಲ ಅದು ನಂಗೆ ವಾಪಸ್ ಸಿಕ್ತಿತ್ತು. ಆವಾಗ ನನಗೆ ಒಂಥರ ಆಶ್ಚರ್ಯ ಆಗೋದು, ಹೋ ಇದನ್ನೆಲ್ಲ ನಾನೇ ಬರ್ದಿರೋದಾ ಅಂತ. ಅಲ್ಲಿಂದ ನನ್ನ ಬರವಣಿಗೆ ಆಸಕ್ತಿ ಶುರುವಾದ.
ಅಂದ್ರೆ ಅದು ಬರ್ದಿಡ್ತಿದ್ರಾ?
ಬರ್ದು ಇಡ್ತಿದ್ದೆ.
ಮತ್ತೇನ್ ಮಾಡ್ತಿದ್ರಿ ಅದು? ನಿಮ್ಗೆ ಸಿಕ್ತಿತ್ತ ಅಂತ ಹೇಳಿದ್ರಲ್ಲ?
ಹಾಗೆ ಸಿಕ್ತಿತ್ತು. ಅಂದ್ರೆ ನಾನು ಯಾವ್ದಾದ್ರು ಬುಕ್ಕಲ್ಲಿ ಬರೀತಾ ಇರ್ಲಿಲ್ಲ, ಶೀಟಲ್ಲಿ
ಎಲ್ಲಾದ್ರೂ ಬರ್ದು ಇರ್ತಿದ್ರಿ, ಎಲ್ಲೋ ಇಟ್ಬಿಡ್ತಿದ್ರಿ.
ಎಲ್ಲೋ ಇಟ್ಟಿರ್ತಿದ್ದೆ. ಯಾವತ್ತೂ ಒಂದ್ಸಲ ಓ ನನ್ನ ಬುಕ್ಕೆಲ್ಲ ಹೀಗೆ ರಾಶಿ ಬಿದ್ದಿದೆಲ್ಲ ನೀಟಾಗಿ ಇಡೋಣ, ಈ ಸಂಡೆ ಎಲ್ಲ ಇರ್ತದಲ್ಲ, ಅವಾಗ ನಂಗೆ ಸಿಕ್ತಿತ್ತದು. ಅವಾಗ ಏನಪ್ಪ ಇದು ನಂದೇ ಹ್ಯಾಂಡ್ ರೈಟಿಂಗ್ ಅಂದ್ಕೊಂಡು ನಾನು ಓದ್ಬೇಕಾದ್ರೆ, ಹೋ ಇದನ್ನೆಲ್ಲ ನಾನೇ ಬರ್ದಿರೋದಾ, ನನಗೆ ಒಂಥರ ಆಶ್ಚರ್ಯ ಆಗ್ತಿತ್ತು.
ಈ ಓದಿನಲ್ಲಿ ಆಸಕ್ತಿ ಇತ್ತು ಅಂದ್ರಲ್ಲ, ಅದು ಯಾವ ವಯಸ್ಸಿನಿಂದ ಶುರು ಆಗಿರುವಂಥದ್ದು ಓದಿನಲ್ಲಿ ಆಸಕ್ತಿ?
ಹಾಂ, ಪ್ರೈಮರಿಯಲ್ಲಿ ಒಂದು 6ನೇ ಕ್ಲಾಸಲ್ಲಿ ಇರುವಾಗ ನಮ್ಮ ವಾಚನಾಲಯ ಅಂತ ಮಾಡಿದರು ಪ್ರೈಮರಿ ಸ್ಕೂಲಲ್ಲಿ.
ಹ್ಮ್ ಹ್ಮ್ ಹ್ಮ್
ಆವಾಗ ಸಣ್ಣ ಸಣ್ಣ ಕತೆಗಳನ್ನು, ಪುಸ್ತಕಗಳನ್ನು ಇಡ್ತಿದ್ರು.
ಹ್ಮ್ ಹ್ಮ್
ಆವಾಗ ನಾನು ಓದ್ತಿದ್ದೆ. ಬಾಲಮಂಗಳ ತುಷಾರ ಎಲ್ಲ ನಾನು 4ನೇ ಕ್ಲಾಸಲ್ಲಿ ಇರಬೇಕಾದ್ರೆ ಓದ್ತಿದ್ದೆ.
ಹ್ಮ್ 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 ಹ್ಮ್
ಅದಕ್ಕಿಂತ ಹಿಂದೆ ನಮ್ಮನೇಲಿ ಬ್ಲ್ಯಾಕ್ ಆ್ಯಂಡ್ ವೈಟ್ TV ಇತ್ತು.
ಟಿವಿ ಇತ್ತು.
ಆವಾಗ TV ನೋಡ್ಕೊಂಡು ಟೈಮ್ ಸ್ಪೆಂಡ್ ಮಾಡಿದೆವು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಆ TV ಸೈಡಿಗೆ ಹೋಯಿತು, ನಾವು ಬುಕ್ ಓದಿನ ಕಡೆ ಗಮನ ಕೊಟ್ಟೆವು.
ಹ್ಮ್ ಓದುವಂಥದ್ದು. ನೀವು ಚಿಕ್ಕದಿರುವಾಗ ಮನೆಯಲ್ಲಿ ಪುಸ್ತಕಗಳನ್ನು ತಂದು ಕೊಡ್ತಾ ಇದ್ರಿ. ಈಗ ಬಾಲಮಂಗಳ ತುಂತುರೆಲ್ಲ ಓದ್ತೇನೆ ಅಂತ ಹೇಳಿದ್ರಲ್ಲ, ಯಾರಿಗೆ ಆಸಕ್ತಿ ಇತ್ತು ಪುಸ್ತಕ ಓದೋದ್ರಲ್ಲಿ ಮನೆಯಲ್ಲಿ?
ತಂದು ಕೊಡ್ತಿದ್ರು. ಅಕ್ಕ, ನಾನು, ತಮ್ಮ ಮೂವರು ಓದ್ತಿದ್ದೆವು.
ಅಂದರೆ ಮನೆಯಿಂದ ಅಪ್ಪ ಅಪ್ಪ ಅಮ್ಮ ಹಾಗೆ ತಂದು ಕೊಡ್ತಾ ಇರೋದು.
ಪುಸ್ತಕ ತಂದು ಕೊಡ್ತಿದ್ರು. ಅಂದರೆ ಪ್ರತಿ ಸಲ ಅದು ತಿಂಗಳಿಗೆ ಒಂದು ಸಲ ಅಥವಾ 2 ಸಲ ಬರ್ತಿತ್ತು.
ಅವರಿಂದಾಗಿ. ಹ್ಮ್ ಹ್ಮ್ ಹ್ಮ್
ನಾವು ಅಂಗಡಿಗೆ ಹೋಗಿ ಅದು ಬರುವ ಮೊದಲೇ ವಿಚಾರಿಸ್ತಿದ್ದೆವು, ಖಾಲಿಯಾಗಿ ಬಿಡ್ತಿತ್ತು, ನಮಗೊಂದು ತೆಗ್ದಿಡಿ ಅಂತ.
ವಿಚಾರಿಸ್ತಿದ್ರಿ, ಅಷ್ಟು ಆಸಕ್ತಿ ಇತ್ತು. ಹಾಂ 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 ನೀವು ಮೂರು ಜನನೂ ಓದ್ತಿದ್ರಿ ಓದಿನಲ್ಲಿ.
ಮತ್ತೆ ಅದು ಬಂದ ಕೂಡಲೇ ನಾವು ತಗೊಂಡು ಬರ್ತಿದ್ದೆವು. ಹೌದು ಹೌದು
ಅಪ್ಪ ಅಮ್ಮನಿಗೂ ಸಹ ಆಸಕ್ತಿ ಇತ್ತು ಅನ್ಸುತ್ತೆ. ಅಂದರೆ ಅಲ್ಲ, ನಿಮಗೆ ಪುಸ್ತಕ ತಂದು ಕೊಡ್ತಿದ್ರು ಚಿಕ್ಕ ವಯಸ್ಸಿನಲ್ಲಿ ಅಂದ್ರಲ್ಲ, ಅದಕ್ಕೆ ಕೇಳಿರುವಂಥದ್ದು.
ಹೌದು ಹೌದು ಹೌದು. ಅಂದರೆ ಹೆಚ್ಚಾಗಿ ಮಕ್ಕಳಿರೋ ಮನೆಯಲ್ಲಿ ಗಲಾಟೆಗಳೆಲ್ಲ ಜಾಸ್ತಿ ಇರ್ತದಲ್ವ, ಅವ್ರಿಗೆ ಅದರಿಂದ ಸ್ವಲ್ಪ ಮುಕ್ತಿ ಸಿಗ್ತಿತ್ತು.
ಹೌದು ಹೌದು. <laughs> ಹಾಗಾಗಿ ಆಗಲಿ, ಆದರೂ ಸಹ ಒಳ್ಳೆಯದನ್ನೇ ಕೊಟ್ಟಿದ್ದಾರೆ.
ನಾವು ನಮ್ಮ ಪಾಡಿಗೆ ಓದ್ತಿದ್ದೇವಲ್ಲ. ಹೌದು ಹೌದು
ಗಲಾಟೆ ಆಗುತ್ತಂತನೋ ಏನೋ ಮಕ್ಕಳಂದರೆ ಅದೊಂದು ತಿಳುವಳಿಕೆ ಅನ್ನೋದು ಭಾರಿ ವಿಶೇಷ.
ಹೌದು.
ಅದೊಂದು ಖುಷಿ ಆಯಿತು. ಅಂದರೆ ಓದುವಂಥ ಆಸಕ್ತಿ ಮನೆಯಿಂದನೇ ಬಂದಿರುವಂಥದ್ದು.
ಹ್ಮ್. ಹೌದು.
ಈಗ ನೀವು ತುಂಬ ಓದ್ತಾ ಇದ್ರಿ ಮೊದಲು ಅಂತ ಹೇಳಿದ್ರಿ.
ಹ್ಮ್.
ಎಷ್ಟು ವರ್ಷಗಳ ನಂತರ ಅದು ನಿಮಗೆ ಅದು ಬರವಣಿಗೆಯಲ್ಲಿ ಆಸಕ್ತಿ ಅಂದರೆ ಓದಿದ್ರಿ ನೀವು, ತುಂಬ ಓದಿದ್ರಿ, ಪ್ರೈಮರಿವರೆಗೂ ಓದಿದ್ರಿ, ಹೈಸ್ಕೂಲಲ್ಲಿ ಓದಿದ್ರಿ.
ಹೌದು.
ಈ ಬರವಣಿಗೆ ಎಂದಿನಿಂದ?
ನಾನು 7ನೇ ಕ್ಲಾಸಲ್ಲಿ ಇರಬೇಕಾದ್ರೆ ಮೊದಲು ನಾನು ಜ್ಞಾನ ಕತೆ ಬರೀತಿದ್ದೆ, ಸಣ್ಣ ಸಣ್ಣದು.
ಹ್ಞೂ ಹ್ಞೂ ಹಾಂ
ಅದಾದಮೇಲೆ ಕಾದಂಬರಿಗಳನ್ನೆಲ್ಲ ಓದ್ತಿದ್ದೆ ನಾನು 8ನೇ ಕ್ಲಾಸಲ್ಲೆಲ್ಲ.
ಹ್ಞೂ
ಅದಾದಮೇಲೆ 10ನೇ ಕ್ಲಾಸಿಗೆ ಬಂದಾಗ ನಾನು ಕವನ ಬರೀಲಿಕ್ಕೆ ಶುರು ಮಾಡಿದ್ದೆ.
ಹ್ಞೂ
ಕವನ ಬರೆದೆ PUCನಲ್ಲಿ ಅದು ಹಾಗೆ ಇಟ್ಟಿದ್ದೆ.
ಹ್ಞೂ
PUCನಲ್ಲಿ ನಾವು ಫಸ್ಟ್ ಹೋದಾಗ ನಮಗೆ welcome day ಅಂತ ಶುರು ಮಾಡ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ಆ welcome ಡೇಗೆ ನಾನೇ ಫಸ್ಟ್ PUC, ನಂಗೆ ಅವಕಾಶ ಕೊಟ್ಟಿದ್ರು ಕವನ ಓದಲಿಕ್ಕೆ.
ಹ್ಞೂ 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 ಹ್ಞೂ
ನಾನೊಂದು 5 ಕವನ ಓದಿದ್ದೆ.
ಹ್ಞೂ
ಅದು ಫಸ್ಟ್ ಟೈಮ್ ನಾನು ಕವನ ವಾಚನ ಮಾಡಿರೋದು, ನಾನೇ ಬರೆದ ಕವನವನ್ನು ನಾನೇ ವಾಚನ ಮಾಡಿರೋದು.
ಮಾಡಿರುವಂಥದ್ದು. ಹಾಂ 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 ಹಾಂ
ಹಾಗೆ ಕವನ ಬರೀತಿದ್ದೆ, ಕತೆ ಬರೀತಿದ್ದೆ, ಎಲ್ಲೂ ಪ್ರಕಟ ಮಾಡಲಿಲ್ಲ.
ಹ್ಞೂ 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 ಹ್ಞೂ
ಅದೇ ಲಾಸ್ಟು. ಅದಾದಮೇಲೆ ಎಲ್ಲೂ ಕವನ ವಾಚನ ಮಾಡಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಡಿಗ್ರಿಗೆ ಬಂದೆ.
ಹ್ಞೂ
ಡಿಗ್ರೀಲಿ second year degree, final year ಡಿಗ್ರಿಯಲ್ಲಿರುವಾಗ ನನ್ನ ಕತೆ, ಕವನ, ಪ್ರಬಂಧಗಳಿಗೆಲ್ಲ ಅವಕಾಶ ಸಿಗ್ತಿತ್ತು ತುಂಬಾ.
ಹ್ಞೂ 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 ಹ್ಞೂ
ಆವಾಗ ಅದನ್ನು ಉಪಯೋಗಿಸಿಕೊಳ್ತಿದ್ದೆ. ನಮ್ಮ ಲೈಬ್ರರಿಯಲ್ಲಿ ಕವನ ಕಾಂಪಿಟೇಷನ್ ಅಂತ ಮಾಡ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ಮತ್ತು ಕಾಲೇಜು ವಾರ್ಷಿಕೋತ್ಸವ ಟೈಮಲ್ಲಿ ಪ್ರಬಂಧ ಸ್ಪರ್ಧೆ, ಕಥಾ ಸ್ಪರ್ಧೆ, ಕವನ ಸ್ಪರ್ಧೆ ಅಂತೆಲ್ಲ ಮಾಡ್ತಿದ್ರು.
ಹ್ಞೂ ಹ್ಮ್. ಹ್ಮ್ ಹ್ಮ್ ಹ್ಮ್.
ಆವಾಗ ನಾನು ಓದ್ತಿದ್ದೆ.
ಹ್ಮ್ ಹ್ಮ್ ಹ್ಮ್.
ಈ ಶಾಲಾ ಕಾಲೇಜು ಬಿಟ್ಟು ಹೊರಗಡೆ ಹೋದದ್ದು ನನ್ನ ಡಿಗ್ರಿ ಮುಗಿದ ನಂತರ.
ಹ್ಮ್.
ಡಿಗ್ರಿ ಮುಗಿದ ನಂತರ ಹೆಬ್ರಿ ತಾಲೂಕು ಎರಡನೇ ಸಾಹಿತ್ಯ ಸಮ್ಮೇಳನ ಬೆಳ್ವೆನಲ್ಲಿ ಆಯಿತು.
ಹ್ಮ್ ಹ್ಮ್.
ಅಲ್ಲಿ ನನಗೆ ತಾಲೂಕು ಮಟ್ಟದ ಮೊದಲ ಕವನ ವಾಚನ ಮಾಡಲಿಕ್ಕೆ ಅವಕಾಶ ಸಿಕ್ಕಿತ್ತು.
ಹ್ಮ್. ಹ್ಮ್ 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 ಹ್ಮ್.
ಅಲ್ಲಿಂದ ನನ್ನ ಈ ಕವಿಗೋಷ್ಠಿಗಳ ಜರ್ನಿ ಸ್ಟಾರ್ಟ್ ಆಯಿತು.
ಹ್ಮ್, ಶುರುವಾಗಿತ್ತು. ಈಗ ನೀವು ಕವಿತೆಗಳನ್ನು ಬರೀತಿದ್ರಿ ಅಂದರೆ ನೀವು ಈ ಪುಸ್ತಕಗಳ ಓದುವುದರ ಮೂಲಕ ನಿಮಗೆ ಪ್ರೇರಣೆ ಸಿಕ್ಕಿತು.
ಹೌದು.
ಬರೀತಾ ಇದ್ರಿ, ಬರ್ದಿದ್ದನ್ನು ಯಾರಿಗಾದ್ರೂ ತೋರಿಸ್ತಿದ್ರಾ?
ಇಲ್ಲ, ಮೊದಲು ಬರೆದಿದ್ದನ್ನು ನನ್ನ ಅಮ್ಮನ ಹತ್ರ ಹೋಗಿ ಹೇಳ್ತಿದ್ದೆ, ಸೈಡಿಗೆ ಇಡ್ತಿದ್ದೆ.
ಹ್ಮ್. ತೋರಿಸಿರುವಂಥದ್ದು. ಹಾಂ ಹಾಂ.
ಆಮೇಲೆ ನಾನು ತೋರಿಸಲಿಕ್ಕೆ ಶುರು ಮಾಡಿದ್ದು ಡಿಗ್ರಿಯಲ್ಲಿ ಇರಬೇಕಾದ್ರೆ.
ಹಾಂ.
ನಮ್ಮದು ಕನ್ನಡ ಲೆಕ್ಚರರ್ ಇದ್ದರು, ಡಾಕ್ಟರ್ ಪ್ರವೀಣ್ ಕುಮಾರ್ ಎಸ್ ಅಂತ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಅವ್ರಿಗೆ ಹೋಗಿ ತೋರಿಸ್ತಿದ್ದೆ ನನ್ನ ಕತೆ ಕವನಗಳನ್ನೆಲ್ಲ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಡಿಗ್ರಿಯಲ್ಲಿ ಇರಬೇಕಾದ್ರೆ ಕತೆಗೊಂದು ಪ್ರೈಸ್ ಬಂದಿತ್ತು, ಥರ್ಡ್ ಪ್ರೈಸು.
ಹ್ಮ್. ಹ್ಮ್.
ಪ್ರಬಂಧಕ್ಕೆ ಫೋರ್ತ್ ಪ್ರೈಸ್ ಬಂದಿತ್ತು ರಾಜ್ಯ ಮಟ್ಟದಲ್ಲಿ.
ಹ್ಮ್ ಹ್ಮ್.
ಮತ್ತು ಕವನ ನನ್ನ ರಾಜ್ಯ ಮಟ್ಟಕ್ಕೆಲ್ಲ ಹೋಗಿರಲಿಲ್ಲ ಆಗ.
ಹ್ಮ್ ಹ್ಮ್ ಹ್ಮ್.
ಅವ್ರೇನಾದರೂ ತಪ್ಪಿದರೆ ಇದು ಹೀಗಲ್ಲಮ್ಮ ಹೀಗೆ ಅಂತ ಪುಟ್ಟ ಮಕ್ಕಳಿಗೆ ಹೇಳ್ಕೊಡೋ ಹಾಗೆ ಹೇಳ್ಕೊಡ್ತಿದ್ರು, ತಿದ್ದಿ ಕೊಡ್ತಿದ್ರು.
ಹ್ಮ್. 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 ಹೇಳ್ಕೊಡ್ತಿದ್ರು. ಹ್ಮ್ ಹ್ಮ್ ಹ್ಮ್. ಅಲ್ಲೊಂದು ನಿಮಗೆ ಅವಕಾಶ ಅಂದರೆ ಅದರ ಬಗ್ಗೆ ತಿಳುವಳಿಕೆ ಬಂತು ನಿಮಗೆ, ಬರೀಲಿಕ್ಕೆ ಒಂದು ಪ್ರೇರಣೆ ಪ್ರೋತ್ಸಾಹ ಅಂತ ಸಿಕ್ತು.
ಇನ್ನೂ ಹೌದು ಹೌದು
ಯಾಕಂದರೆ ಒಬ್ಬರು ಗುರು ಅಂತ ಇರಲೇಬೇಕಾಗತ್ತೆ ಯಾವುದಕ್ಕಾದ್ರೂ ಸಹ.
ಹೌದು. ಹ್ಞೂ
ನಾವು ಎಷ್ಟು ನಾವಾಗೆ ಬರೀಲಿ, ಏನಾದರೂ ಮಾಡಲಿ, ಆದರೂ ಸಹ ಒಬ್ಬರು ಹೇಳಿದಾಗ ಅದಕ್ಕೊಂದು ಏನೋ ಒಂದು ಪ್ರೋತ್ಸಾಹ ಸಿಗೋದು, ನಾನು ಬರೆಯಬಲ್ಲೆ ಅನ್ನುವಂಥ ಅನ್ನಿಸುವಂಥ ಅಂತ ಪ್ರೇರಣೆ ನಿಮಗೆ ಅಲ್ಲಿ ಸಿಕ್ಕಿತು.
ಹ್ಞೂ ಹೌದು.
ನಂತರದ ದಿನಗಳಲ್ಲಿ ಕವಿತೆಗಳನ್ನೇ ಬರಿತಾ ಹೋದ್ರಿ.
ಕವಿತೆಗಳನ್ನೇ ಬರಿತಾ ಹೋದೆ.
ಹಾಂ.
ಮೊದಲೆಲ್ಲ ಪ್ರಬಂಧಗಳನ್ನೆಲ್ಲ ಬರೀತಿದ್ದೆ.
ಜಾಸ್ತಿ ಬರ್ದಿದ್ರಿ. ಹಾಂ.
ಆಮೇಲೆ ಕವಿತೆ ಕಡೆ ನಂದು ಒಲವು ಜಾಸ್ತಿ ಆಯಿತು.
ಜಾಸ್ತಿ ಆಯಿತು. ಯಾವ ಪ್ರಕಾರದಲ್ಲಿ ಬರೀತಿದ್ರಿ ಕವಿತೆಗಳು ಅಂದರೆ?
ನನ್ನದು ಈ ಷಟ್ಪದಿ, ಛಂದಸ್ಸು, ಪ್ರಾಸ ಅದು ಯಾವುದನ್ನು ಇಟ್ಕೊಂಡು ನಾನು ಬರೀತಾ ಇರಲಿಲ್ಲ.
ಇಟ್ಕೊಂಡಿಲ್ಲ, ನಿಮಗೆ ಅನಿಸಿದ ಥರ ಬರ್ಕೊಂಡು ಹೋಗ್ತಿದ್ರಿ.
ನನಗೆ ನಾನು ಖುಷಿ ಇದ್ದಾಗ ಬರೆದಿರೋ ಕವನಗಳು ತೀರ ಕಡಿಮೆ.
ಹ್ಮ್ ಹ್ಮ್.
ಈಗ ಎಲ್ಲೋ ಜರ್ನಿ ಮಾಡ್ಲಿಕ್ಕೆ ಹೋಗಿರ್ತೀನಿ, ಅಲ್ಲಿ ಸಣ್ಣ ಸಣ್ಣ ಮಕ್ಕಳು ಬೆಗ್ ಮಾಡೋದನ್ನೆಲ್ಲ ನೋಡ್ತಿರ್ತೀನಿ.
ಹ್ಮ್. ಹ್ಮ್ ಹ್ಮ್.
ಅವಾಗೆಲ್ಲ ನನಗೆ ಆ ಮಕ್ಕಳನ್ನೆಲ್ಲ ನೋಡಿ ತುಂಬ ಸಂಕಟ ಆಗೋದು ಮನಸ್ಸಿಗೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಆ ಥರ ಬೇಜಾರಾದಾಗೆಲ್ಲ ಕವನಗಳನ್ನು ಬರೀತಿದ್ದೆ.
ಬೇಜಾರಾದಾಗ ಆ ಸಂಕಟ ಹೊರಗೆ ಹಾಕುವಾಗ ನಿಮ್ಮ ಕವಿತೆಗಳ ಮುಖಾಂತರ ಹೇಳ್ಕೊಳ್ತಾ ಇದ್ರಿ.
ಹಾಂ ಹಾಂ, ಈಗ ನ್ಯೂಸ್ ಪೇಪರ್ ಓದ್ತೇನೆ, ಅದರಲ್ಲೇನಾದರೂ ಬೇಜಾರಾಗುವ ವಿಷಯಗಳಿದ್ರೆ, ಹೀಗೆ ಯಾವುದಾದ್ರೂ ಮೊಬೈಲಲ್ಲಿ ಸಣ್ಣ ಸಣ್ಣ ಕತೆಗಳೆಲ್ಲ ಬರ್ತಿತ್ತಲ್ಲ, ಅವುಗಳನ್ನೆಲ್ಲ ನೋಡಿ ಹೋ ಇದು ಹೀಗೆ ಏನೋ ನನ್ನಲ್ಲೇ ನಾನು ವಿಮರ್ಶೆ ಮಾಡ್ಕೊಳ್ತಿದ್ದೆ.
ಹ್ಮ್. ಬೇಜಾರಾದ ವಿಷಯ. ಹ್ಮ್. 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 ಮಾಡ್ಕೊಳ್ತಿದ್ರಿ. ಹಾಂ.
ಮತ್ತು ಅವಲೋಕನ ಮಾಡಿ ಆಮೇಲೆ ನಾನು ಬರೀತಿದ್ದೆ.
ಹ್ಮ್ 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 ಹ್ಮ್. ಹಾಗೆ.
ಅಂದರೆ ನನ್ನ ಕವನಗಳು ಪ್ರಾಸಬದ್ಧವಾಗಿರಲ್ಲ,
ಹ್ಮ್.
ವಾಚನ ಟೈಪಲ್ಲಿದೆ, ವಾಚ್ಯಬದ್ಧದಲ್ಲಿದೆ.
ಟೈಪಲ್ಲಿ ಇರುವಂಥದ್ದು. ಹ್ಮ್ ಹ್ಮ್. ಆಮೇಲೆ ನಂತರ ದಿನಗಳಲ್ಲಿ ಯಾವುದಕ್ಕೆಲ್ಲ ಕಳಿಸಿದ್ರಿ? ಕವಿತೆಗಳನ್ನು ಬರೀಲಿಕ್ಕೆಲ್ಲ ಶುರು ಮಾಡಿದ್ರಿ, ತುಂಬ ಬರೀತಾ ಹೋದ್ರಿ.
ಹಾಂ.
ಮತ್ತೆ ಹೇಗೆ ಮುಂದುವರಿಸಿದ್ದು?
ಕಳೆದ ವರ್ಷ ಅಕ್ಟೋಬರ್ 16 ಇರಬೇಕು. ಆವಾಗ ನಾನು ಆರಾಧನೆಯನ್ನು ಕವನ ಸಂಕಲನ ಬಿಡುಗಡೆ ಮಾಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಮುನ್ನುಡಿಯನ್ನು ಉಡುಪಿ ಜಿಲ್ಲಾ ಅಧ್ಯಕ್ಷರಾದ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ನೀಲಾವರ ಸುರೇಂದ್ರ ಅಡಿಗರು ಬರೆದು ಕೊಟ್ಟಿದ್ರು.
ಹ್ಮ್ ಹ್ಮ್ ಹ್ಮ್.
ಬೆನ್ನುಡಿಯನ್ನು ಕಾತ್ಯಾಯಿನಿ ಕುಂಜಿಬೆಟ್ಟ ಅವರು ಬರೆದು ಕೊಟ್ಟಿದ್ರು.
ಓ, ಎಷ್ಟು ಕವಿತೆಗಳಿದ್ದಾವೆ ಅದರಲ್ಲಿ?
50 ಕವಿತೆಗಳಿದ್ದಾವೆ.
50 ಕವಿತೆಗಳ ಸಂಕಲನ.
ಹೌದು, ಒಂದು ಸಂಕಲನ.
ಒಂದು ಸಂಕಲನ ಮಾಡಿದ್ರಾ? ಇದುವರೆಗೆ ಎಷ್ಟಾಗಿದೆ? ಒಂದು ಸಂಕಲನ ಮಾಡಿದ್ರಿ.
ಹೌದು, ಅಂದರೆ ಪ್ರತಿಗಳು ಜಾಸ್ತಿ ಇದೆ.
ಹಾಂ, ಈಗ ಹಾಂ
ಮೊದಲ ಸಂಕಲನ ನನ್ನದು.
ಹಾಂ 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 ನೀವೇ ಮಾಡಿರುವಂಥದ್ದು ಅಥವಾ ಪಬ್ಲಿಷರಿಗೆ ಕೊಟ್ಟು?
ಇದು ಕಥಾಬಿಂದು ಪ್ರಕಾಶನದವರ,
ಹಾಂ, ಕಥಾಬಿಂದು ಅವ್ರಿಗೆ ಕೊಟ್ಟಿರುವಂಥದ್ದು. ಹಾಂ
ಅವರು ಪಬ್ಲಿಷ್ ಮಾಡಿದ್ದು.
ಹಾಂ ಹಾಂ. ಹಾಗೆ ಈಗ ಇನ್ನೂ ಸಹ ಮುಂದೆ ಹೇಗೆ ಪುಸ್ತಕಗಳನ್ನು ಮಾಡಬೇಕನ್ನುವಂಥದ್ದು ಇದೆಯಾ?
ಆಲೋಚನೆ ಇದೆ.
ಇನ್ನೂ ಸಹ ಮುಂದುವರಿಸಿದ್ರಿ.
ಹೌದು,
ಕವಿತೆಗಳೇ ಜಾಸ್ತಿ ಇದ್ದಾವೆ, ಕತೆಗಳು ಇದ್ದಾವ?
ಕತೆಗಳು ಇದ್ದಾವೆ, ಆದರೆ ಕತೆಗಳನ್ನು ನಾನು ಇನ್ನೂ ಪಬ್ಲಿಷ್ ಮಾಡಲಿಲ್ಲ, ಪ್ರಕಟಣೆ ಏನೂ ಮಾಡಲಿಲ್ಲ.
ಹಾಂ, ಮಾಡಿಲ್ಲ. ಹ್ಞೂ ಹ್ಞೂ ಹ್ಞೂ. ಪತ್ರಿಕೆಗಳಿಗೆಲ್ಲ ಕಳಿಸ್ತಿದ್ರಾ?
ಇಲ್ಲ,
ಹ್ಞೂ, ಇಲ್ಲ, ಎಲ್ಲೂ ಕಳಿಸಿರಲಿಲ್ಲ ಹೆಚ್ಚಾಗಿ.
ಪತ್ರಿಕೆಗಳಿಗಂದರೆ ನಾನು ಹೈಸ್ಕೂಲಲ್ಲಿ ಇರಬೇಕಾದ್ರೆ ಚಿತ್ರ ಬಿಡಿಸಿ ಕಳಿಸೋದು, ಈ ಒಗಟುಗಳೆಲ್ಲ ಬರ್ತವಲ್ಲ ಅವುಗಳನ್ನೆಲ್ಲ ಬರೆದು ಕಳಿಸೋದು, ಇಂಥದ್ದೆಲ್ಲ ಕಳಿಸ್ತಿದ್ದೆ.
ಹಾಂ, ಬಿಡಿಸಿ ಕಳಿಸುವಂತ. ಹೌದು ಹೌದು. ಹ್ಞೂ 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 ಹ್ಞೂ.
ಕವನ ಇನ್ನೂ ಕಳಿಸಿಲ್ಲ.
ಮತ್ತು ಈ ವಾಟ್ಸಪ್ ಗ್ರೂಪಲ್ಲಿ ಎಲ್ಲ ಕೆಲವೊಂದು ಕಾಂಪಿಟೇಷನ್ಗಳು ಅದರಲ್ಲಿ ಇದರಲ್ಲಿ ಯಾವುದ್ರಲ್ಲಿ ಇರಲಿಲ್ಲ ನೀವು?
ಇಲ್ಲ, ನನ್ನ ಕವನಗಳು ಎಲ್ಲಿ ಸಹ ಪ್ರಕಟ ಆಗಲಿಲ್ಲ. ಅಂದರೆ ವಾಟ್ಸಪ್ಪಲ್ಲಿ ತೀರಾ ಕಡಿಮೆ.
ಅಲ್ಲ, ನೀವು ಕಳಿಸ್ತಿರ್ಲಿಲ್ವ ಗ್ರೂಪ್ಗಳಲ್ಲೆಲ್ಲ? ಕಮ್ಮಿ. ನೀವು ಸ್ಪರ್ಧೆಯ ಗುಂಪುಗಳಲ್ಲೆಲ್ಲ ಇರಲಿಲ್ಲ ವಾಟ್ಸಪ್ಪಲ್ಲಿ?
ನಾನು ಇದ್ದೇನೆ, ಬೇರೆಯವರು ಬರೆದದನ್ನೆಲ್ಲ ಓದ್ತೇನೆ ಅಷ್ಟೆ, ನಾನು ಕಳಿಸ್ತಾ ಇರಲಿಲ್ಲ.
ಹಾಂ, ಓದ್ತೀರಿ, ನೀವು ಕಳಿಸ್ತಿರ್ಲಿಲ್ಲ. ಹಾಂ ಹಾಂ ಹಾಂ, ಹಾಗೆ.
ಹಾಗೆ ಅಂದರೆ ಕತೆಗಳನ್ನೆಲ್ಲ ಓದ್ತೇನೆ.
ಓಕೆ. ಹ್ಞೂ
ಒಂದು ಸಲ ಏನೋ ಕಾಂಪಿಟೇಷನಿಗಂತಲ್ಲ, ಹೀಗೆ ನನ್ನದೊಂದು ಕತೆ ಕಳಿಸಿದ್ದೆ, ಅದಕ್ಕೆ ಒಳ್ಳೆಯ ಅನಿಸಿಕೆಗಳು ಬಂದಿದ್ದವು.
ಹ್ಞೂ ಹ್ಞೂ. ಬಂದಿರುವಂಥದ್ದು. ಹ್ಞೂ
ಒಂದು ಸಲ ಏನೋ ಕವನ ಬರೆದು ಕಳಿಸಿದ್ದೆ ಅಷ್ಟೇ, ಅದಕ್ಕೆ ಒಳ್ಳೆಯ ಅನಿಸಿಕೆಗಳು ಬಂದಿತ್ತು.
ಹ್ಞೂ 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 ಹ್ಞೂ. ಬಂತು. ಹಾಂ,
ಕಾಂಪಿಟೇಷನಿಗಂತ ಕಳಿಸ್ತಿರ್ಲಿಲ್ಲ.
ಕಳಿಸಿರ್ಲಿಲ್ಲ. ಹಾಂ,
ನನಗೆ ನಾನೇನೋ ಒಂದು ಭಾವನೆ ಇಟ್ಕೊಂಡು ಬರಿತೇನೆ, ಅದನ್ನು ಈ ಸ್ಪರ್ಧೆಗೆ ಕೊಡ್ಲಿಕ್ಕೆ ಮನಸ್ಸಿಲ್ಲ.
ಕರೆಕ್ಟ್.
ನನ್ನ ಭಾವನೆಯನ್ನು ಸ್ಪರ್ಧೆಗೆ ತಂದೊಡ್ಡೋದು ನಂಗೆ ಇಷ್ಟ ಇರಲಿಲ್ಲ.
ಅನಿಸಲಿರಲಿಲ್ಲ. ಹಾಂ ಹಾಂ ಹಾಂ
ಸ್ಪರ್ಧೆಗಂತಲೇ ಬರೆದ್ರೆ ಅದು ಬೇರೆ ವಿಷಯ, ಹಾಗೆಯೇ ನಾನು ಕಳಿಸ್ತಿರ್ಲಿಲ್ಲ.
ಹಾಂ, ಹೌದು ಹೌದು. ಸರಿ ಮೇಡಮ್. ಹಾಗೆ ನೀವು ಬರೆದಿರುವಂಥ ಕವನಗಳು ಕೇಳಲಿಕ್ಕೆ ನಾವು ಉತ್ಸುಕರಾಗಿದ್ದೇವೆ. ಒಂದು ಎರಡು ಮೂರು ಕವನ ವಾಚನ ಮಾಡಿ.
ಸರಿ, ನನ್ನ ಮೊದಲ ಕವನ. ಕವನದ ಶೀರ್ಷಿಕೆ ಆಮೆಗೂ ಗೆಲುವುಂಟು. ಕವನದ ಶೀರ್ಷಿಕೆ ಆಮೆಗೂ ಗೆಲುವುಂಟು. ದಿನ ಓಡುತ್ತಿದೆ ರಭಸದಲ್ಲಿ, ವರುಷವೂ ಕೂಡ ಕ್ಷಣ ಮಾತ್ರವಾಗುತ್ತಲಿದೆ. ಕಾಂಚನದ ಹಂಬಲದಲ್ಲಿ ಜನರು ಕೂಡ ತುಸು ಬಿಡುವಿಲ್ಲದೆ ಓಟಕ್ಕಿತ್ತಿದ್ದಾರೆ.
ಯಾರನ್ನೆಂದು ಹಿಡಿದು ನಿಲ್ಲಿಸಲಿ? ನೀವು ನಿಧಾನ ನಡೆಯಿರಿ, ನಾವು ಓಡುತ್ತಲೇ ಇರುವವರು ಎಂದು ಹೇಳುವವರೇ ಎಲ್ಲರೂ. ಒಂದು ಕ್ಷಣ ನಿಲ್ಲಿ ಎಂದು ಕೂಗಿದೆ. ಓಡುವಾಗ ಮಾನವೀಯತೆಯನ್ನು ಹಿಡಿದುಕೊಂಡು ಸಾಗಿ ಎಂದು ಬೊಬ್ಬಿರಿದೆ. ನನ್ನ ಕಿರುಚಾಟ ಯಾರಿಗೂ ಕೇಳಿಸಲಿಲ್ಲ. ಕಾಂಚಣದ ಸದ್ದು ಕಿವಿ ತಮಟೆ ಹೊಕ್ಕು ಜನ ಕಿವುಡರಾಗಿ ಬಿಟ್ಟಿದ್ದಾರೋ ಏನು, ಬಹುಶಃ ಕಣ್ಣು ಕುರುಡಾಗಿರಬಹುದು. ಸಿಕ್ಕ ಸಿಕ್ಕವರನ್ನು ಗುದ್ದಿ ನಾ ಮುಂದು ತಾ ಮುಂದು ಎಂದು ಓಟ. ಇದು ಎಂದೂ ನಿಲ್ಲದ ಓಟ. ಆದರೂ ತುಸು ನಿಲ್ಲಿಸಲು ಕಷ್ಟ ಸಾಧ್ಯ. ಜನರನ್ನು ಕಷ್ಟದಿಂದ ತಡೆದು ನಿಲ್ಲಿಸಿದರೆ ನಿಮಗೇನು ಅರಳು ಮರುಳ ಪ್ರತ್ಯುತ್ತರ. ಬಿಡುವಿಲ್ಲದ ಓಟದಲ್ಲಿ ಸಂಬಂಧಗಳ ಬಂಧ ಹುಲುಸಾಗಿರಲಿ, ವ್ಯವಹಾರಗಳಲ್ಲಿ ಮುಗಿದು ಹೋಗದಿರಲಿ ಬಂಧವೆನ್ನುವ ಪ್ರೀತಿ ವಿಶ್ವಾಸ. ರಭಸದ ಓಟದ ಮೊಲಕ್ಕಿಂತ ನಿಧಾನ ನಡಿಗೆಯ ಆಮೆಯು ಗುರಿ ಮುಟ್ಟಲಿಲ್ಲವೇ? ಪ್ರೀತಿ ವಿಶ್ವಾಸವ ರನ್ಮನದಿ ತುಂಬಿಕೊಂಡು ನಿಧಾನವಾಗಿ ಗುರಿ ಮುಟ್ಟಬಹುದಲ್ಲವೇ?
ತುಂಬ ಚೆನ್ನಾಗಿದೆ ಕವಿತೆ ಮೇಡಮ್. ಇದರ ಬಗ್ಗೆ ಈಗ ಕೇಳ್ತೇನೆ. ಅದರ ಮೊದಲು ಒಂದು ಚಿಕ್ಕ ವಿರಾಮವನ್ನು ಪಡ್ಕೊಂಡು ಬರುವ.
ಹಾಂ, ಸರಿ.
ವೀಕ್ಷಕರೇ, ಕವಿ ಸಮಯ ಮುಂದುವರಿಯುತ್ತೆ ಪುಟ್ಟ ವಿರಾಮದ ಬಳಿಕ. ಕವಿ ಸಮಯಕ್ಕೆ ಮತ್ತೆ ಸ್ವಾಗತ. ಈಗ ಬರೆದ್ರಲ್ಲ ಕವಿತೆ, ಅದಕ್ಕೆ ಒಂದು ಪ್ರೇರಣೆ ಅಂತ ಇರ್ಬೋದು. ಹೇಗೆ ಅನಿಸಿತ್ತು ನಿಮಗೆ ಅದು ಬರಿಬೇಕಂತ ಹೇಳಿ?
ಇದು ನಾನು ಲಾಕ್ಡೌನ್ ಟೈಮಲ್ಲಿ ಬರೆದಿರೋದು, ಡಿಸೆಂಬರ್ 31, ಒಂದೊಂದು ಈ ವರ್ಷದ ಕೊನೆಯ ಕವನ ಅಂತ ಅಂದ್ಕೊಂಡು ಬರೆದಿರೋದು.
ಹ್ಞೂ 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 ಮನಸ್ಸಲ್ಲಿ ಹಾಂ ಹಾಂ
ಹೌದು, ಯಾವಾಗಲೂ ಅನ್ನಿಸೋದು ನನಗೆ, ಈ ಜಗತ್ತು ಬರೀ ವ್ಯವಹಾರಗಳ ಮೇಲೆ ನಿಂತಿದೆ, ಪ್ರೀತಿ ಅನ್ನುವ ಅಡಿಪಾಯದ ಮೇಲೆ ನಿಂತಿಲ್ಲ ಅಂತ.
ಹ್ಞೂ
ಯಾರೋ ಒಬ್ಬರು ಕಷ್ಟದಲ್ಲಿದ್ದಾರೆ, ಇವ್ರಿಗೆ ಸಹಾಯ ಮಾಡಲಿಕ್ಕಾದ್ರೂ ಮಾಡೋದಿಲ್ಲ, ಅಟ್ಲೀಸ್ಟ್ ಸಹಾಯ ಮಾಡಲಿಕ್ಕೆ ಆಗದೆ ಹೋದ್ರೂ ಉಪದ್ರ ಕೊಡುವವರೇ ಜಾಸ್ತಿ. ಇಷ್ಟೆಲ್ಲ ಓಡಾಟ, ಜಂಜಾಟ, ಹಣ ಮಾಡೋದು, ಇದ್ರ ಹಿಂದೆ ಇದು ಯಾರಿಗಾಗಿ? ಎಲ್ಲರೂ ಒಂದಲ್ಲ ಒಂದಿನ ಇದನ್ನೆಲ್ಲ ಬಿಟ್ಟು ಹೋಗಲೇಬೇಕಲ್ವಾ? ಇರುವಷ್ಟು ದಿನ ಎಲ್ಲರೂ ಖುಷಿಯಾಗಿದ್ದರೆ ಅದೊಂದು ನೆಮ್ಮದಿ. ಈಗ ನಮ್ಮ ಹತ್ರ ಏನೋ ಇಲ್ಲ, ಸರಿ ಓಕೆ, ಅದನ್ನು ಪಡಿಬೇಕನ್ನುವ ಹಂಬಲ ಇರ್ತದೆ, ಅದು ಓಕೆ. ಆದರೆ ಪಡೆಯುವ ಹಂಬಲದಲ್ಲಿ ಇನ್ನೊಬ್ಬರನ್ನು ತುಳಿದು ಹೋಗುವುದು ಎಷ್ಟು ಸರಿ? ಅದರ ಬದಲು ನಾವು ಮುಂದೆ ಹೋಗುವ, ನಮ್ಮೊಂದಿಗೆ ಇರುವ ಜನರನ್ನು ಕರ್ಕೊಂಡು ಹೋದರೆ ಅವರಿಗೂ ಸಂತೋಷ, ನಮಗೂ ಒಂದು ಸಂತೋಷ.
ತುಂಬ ಚೆನ್ನಾಗಿತ್ತು, ಅರ್ಥಪೂರ್ಣ, ಭಾವಪೂರ್ಣ ಒಂದು ಸಂದೇಶ ತುಂಬಿ ಕೊಟ್ಟಿದ್ದೀರಿ ನೀವು ಅದರಲ್ಲಿ. ತುಂಬ ಚೆನ್ನಾಗಿದೆ ಕವಿತೆ. ಮುಂದಿನ ಕವನವನ್ನು ವಾಚನ ಮಾಡಿ.
ನನ್ನ ಕವನದ ಶೀರ್ಷಿಕೆ ಅಭಿವೃದ್ಧಿಯ ಯಂತ್ರ. ಕವನದ ಶೀರ್ಷಿಕೆ ಅಭಿವೃದ್ಧಿಯ ಯಂತ್ರ. ವಿಜ್ಞಾನ ಅದೆಷ್ಟು ಮುಂದುವರೆದಿದೆ, ಕೃತಕ ಮಾನವನನ್ನೇ ತಯಾರಿಸುವಷ್ಟರ ಮಟ್ಟಿಗೆ. ಅವುಗಳಿಗೆ ಉಸಿರು ನೀಡಲಾಗದಿದ್ದರೂ ಜೀವ ನೀಡಿ ಚಲನಶಕ್ತಿಯನ್ನು ತುಂಬುವಷ್ಟರ ಮಟ್ಟಿಗೆ. ಉಸಿರ ಜೀವಿಗಳಿಗೋ ಮರಗುಳಿತನ ಬಂದರೆ ಬರಬಹುದು, ಆದರೆ ಯಂತ್ರಜೀವಿಗಳಿಗದು ಕಷ್ಟ ಸಾಧ್ಯ. ರಕ್ತದೊತ್ತಡ, ಮಧುಮೇಹದ ಪರೀಕ್ಷೆಯಿಂದ ಹಿಡಿದು ಶಸ್ತ್ರಚಿಕಿತ್ಸೆಯ ತನಕ, ತಿನ್ನುವ ಅಕ್ಕಿಯ ಪಾಲಿಶ್ನಿಂದ ಹಿಡಿದು ನೋಟೆನಿಸುವ ತನಕ ಎಲ್ಲವೂ ಯಂತ್ರಮಯ. ಜೊತೆ ಜೊತೆಗೆ ಮನುಷ್ಯನು ಯಂತ್ರವಾಗಿ ಬಿಟ್ಟಿದ್ದಾನೆ. ಭಾವನೆಗಳ ಲೆಕ್ಕಿಸದೆ ವಿಜ್ಞಾನ ಅದೆಷ್ಟು ಮುಂದುವರೆದಿದೆ. ಅಡುಗೆ ಕೋಣೆಯೊಳಗೆ ಕೂತು ಪ್ರಪಂಚವನ್ನು ಅಂಗೈಯಿಂದಲೇ ನೋಡಬಹುದು. ವಿದೇಶದಲ್ಲಿರುವ ಕಂಪನಿಗೆ ಮನೆಯಿಂದಲೇ ದುಡಿದು ಹಣ ಸಂಪಾದನೆ ಮಾಡುವಷ್ಟು ಮುಂದುವರೆದಿದೆ ತಂತ್ರಜ್ಞಾನ. ಪ್ರಕೃತಿಯ ಭೂಕಂಪನದಿಂದ ಹಿಡಿದು ಗಾಳಿ ಮಳೆಯ ತನಕ ಭವಿಷ್ಯ ಹೇಳಬಲ್ಲದು ಇಂದಿನ ವಿಜ್ಞಾನ. ಆದರೆ ಮನುಷ್ಯನ ಆಯಸ್ಸೇಕೋ ಹಿಂದಿಂದೆ ಹೋದಂತಿದೆ. ಆದರೂ ವಿಜ್ಞಾನ ಮುಂದುವರೆದಿದೆ.
ಇಷ್ಟೊಂದು ಅರ್ಥ ಇದೆ ಇದರಲ್ಲಿ, ವಾಸ್ತವ ಇಂದಿನದ್ದು. ನಿಜವಾಗಿ ಎಲ್ರಿಗೂ ಗೊತ್ತಿದೆ ಹೀಗೆ ಆಗ್ತಿದೆ ಅಂತ, ಏನು ಮಾಡಬೇಕಂತ ಗೊತ್ತಿಲ್ಲ, ಹೇಳ್ಕೊಳ್ತಿರ್ತೀವಿ ಮತ್ತು ಅದೇ ರೀತಿ ನಡ್ಕೊಳ್ತಿರ್ತೀವಿ, ಆ ಪರಿಸ್ಥಿತಿ ಇದೆ.
ಹೌದು. ಆದರೂ ವಿಜ್ಞಾನ ಮುಂದುವರೆದಿದೆ, ಆದರೆ ಸತ್ತ ಮನುಷ್ಯನನ್ನು ಬದುಕಿಸುವಷ್ಟು ಮುಂದುವರೆದಿಲ್ಲ.
ಮುಂದುವರೆದಿದೆ, ಬಂದಿಲ್ಲ ಇನ್ನು. ಹೌದು.
ಅಥವಾ ಎಲ್ಲವೂ ಕೃತಕ. ಒಂದು ಭತ್ತದ ಕಾಳು ಸೃಷ್ಟಿ ಮಾಡಲಿಕ್ಕೆ ಈಗ ಗದ್ದೆ, ಹುಲ್ಲು, ನೀರು, ಗಾಳಿ ಇಲ್ಲದೆ ಒಂದು ಭತ್ತದ ಕಾಳು ಸೃಷ್ಟಿ ಮಾಡಲಿಕ್ಕೆ ಮನುಷ್ಯ ಅಸಮರ್ಥ.
ಹೌದು,
ಆದರೆ ಅದನ್ನೆಲ್ಲ ಹಿಡ್ಕೊಂಡು ಮುಂದೆ ಸಾಗಬೇಕಲ್ವಾ?
ಖಂಡಿತ ಹೌದು. ಚೆನ್ನಾಗಿತ್ತು ಕವಿತೆ. ಮುಂದಿನ ಕವಿತೆ ವಾಚನ ಮಾಡಿ. ತುಂಬ ಅರ್ಥ ಇತ್ತು ಅದರಲ್ಲಿ, ಭಾವನೆಗಳು ಇದ್ದವು. ಏನು ಮಾಡಲಿಕ್ಕೂ ಆಗೋದಿಲ್ಲ ಅಂಥ ಪರಿಸ್ಥಿತಿ, ಗೊತ್ತಿದೆ ಹೀಗೆ ಆಗ್ತಿದೆ ಅಂಥೇಳಿ ಬೇಸರ ಆಗುತ್ತೆ.
ಆಗೋದಿಲ್ಲ. ಹೌದು.
ಮನುಷ್ಯನಿಗೆ ಏನು ಬೇಕಂತ ಮನುಷ್ಯನಿಗೆ ಗೊತ್ತಿಲ್ಲ, ಆ ಥರ ಆಗಿಬಿಟ್ಟಿದೆ.
ಗೊತ್ತಿಲ್ಲ, ಎಲ್ಲರೂ ಓಡ್ತಿದ್ದಾರೆ.
ವಿಜ್ಞಾನ ಮುಂದುವರೆದಿದೆ ಅಂಥೇಳಿ ನಿಜವಾಗಿ ಅದು ಬೇಸರ ಆಗುವಂಥ ಒಂದು ರೀತಿ ನೋಡೋಕ್ಕೋದ್ರೆ ನಮ್ಮ ಹೊಂಡ ನಾವೇ ತೋಡ್ಕೊಳ್ತೀವಿ ಅಂತ ಹೇಳಿದ್ರಲ್ಲ, ಅಕ್ಕಿ ಕಾಳು ಮಾಡ್ಲಿಕ್ಕೆ ಆಗೋದಿಲ್ಲ ಅಂಥೇಳಿ ಒಂದು ಕಡೆ ಇದ್ದರೆ ಪ್ಲಾಸ್ಟಿಕ್ ಅಕ್ಕಿಯನ್ನು ಮಾಡ್ತಿದ್ದಾರೆ, ಪ್ಲಾಸ್ಟಿಕಲ್ಲಿ ಗೋಧಿ ಹಿಟ್ಟನ್ನು ತಯಾರಿಸ್ತಿದ್ದಾರೆ.
ಹಾಂ, ತೋಡ್ಕೊಳ್ತಿದ್ದೇವೆ ಈಗ. ಹೌದು ಹೌದು. ಅದೇ ಅದೆಲ್ಲ ಆದರೂ ಆಯಾಸ ಎಷ್ಟು ಇರ್ತದೆ ನಮ್ಮದು.
ಯಾರಿಗೋಸ್ಕರ ಮಾಡ್ತಾರೆ, ಯಾಕೋಸ್ಕರ ಮಾಡ್ತಿದ್ದಾರೆ ಅಲ್ವಾ?
ಮೊದಲೆಲ್ಲ ನಮ್ಮಮ್ಮ ಅಜ್ಜಿ ಕಾಲದಲ್ಲೆಲ್ಲ 100 ವರ್ಷ ಬದುಕ್ತಿದ್ರು ಮನುಷ್ಯರು, ಇರ್ತಿತ್ತು.
ನಿಜ. ಅಲ್ಲ, ಅಷ್ಟು ಚೆನ್ನಾಗಿರ್ತಿತ್ತು ಆಹಾರನು. ನಾವೀಗ ಬೇಕಾದಷ್ಟು ತಿಂತೀವಿ ನಿಜ, ಮೊದಲೆಲ್ಲ ಆಹಾರ ಸಿಗ್ತಿರ್ಲಿಲ್ಲ ಅಂತೆ, ಆದರೆ ಅದು ತಿನ್ನೋದು ಅಷ್ಟು ಚೆನ್ನಾಗಿರೋದು ತಿಂತಾಯಿದ್ರು.
ಹೌದು ಹೌದು
ಮೊದಲೆಲ್ಲ ಹೇಳ್ತಿದ್ರು ಒಂದಿಷ್ಟು ತುಪ್ಪ ತಿನ್ನಬೇಕಾದ್ರೆ ಅದಕ್ಕೆ ಅಷ್ಟೊಂದು ದುಡ್ಡು ಕೊಡಬೇಕಾದ್ರೆ ಯಾಕೆ ಅಷ್ಟು ಪ್ಯೂರ್ ಇರ್ತಿತ್ತದು.
ಹೌದು.
ಈಗ ಅಂಥದ್ದೆಲ್ಲ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಅನಿಸುತ್ತೆ ತುಂಬ ತುಂಬ ತಿಂತೀವಿ ಅನಿಸುತ್ತೆ, ಒಂದು ಒಳ್ಳೆ ತಿನ್ನೋದಿಲ್ಲ ಅಂಥೇಳಿ.
ಹೌದು. ಇಲ್ಲ.
ತುಂಬ ಚೆನ್ನಾಗಿದೆ ಕವಿತೆ, ಮನ ಮುಟ್ಟಿತು.
ಇನ್ನೊಂದು ಕವನ. ಕವನದ ಶೀರ್ಷಿಕೆ ಕಾಲಕ್ಕೆ ಕಾಲಿಲ್ಲ. ಕವನದ ಶೀರ್ಷಿಕೆ ಕಾಲಕ್ಕೆ ಕಾಲಿಲ್ಲ. ಸಮಯ ಪ್ರಜ್ಞೆ ಅದ್ಯಾರಿಗುಂಟು? ನನಗಂತೂ ಇಲ್ಲವೇ ಇಲ್ಲ. ಬಹುಶಃ ಕೋಳಿಯ ಹುಂಜಕ್ಕೆ ಇರಬಹುದು. ಪ್ರತಿದಿನ ಮುಂಜಾನೆ ಸರಿಯಾಗಿ 4 ಗಂಟೆಗೆ ಕಿವಿ ಗೊರ್ ಅನ್ನುವ ಹಾಗೆ ಗಂಟಲು ಹರಿದು ಕೂಗುತ್ತದೆ. ರಾತ್ರಿಯ ನೀರವ ಮೌನದಲ್ಲಿ ಗಡಿಯಾರದ ಟಿಕ್ ಟಿಕ್ ಶಬ್ದ. ನಾನಂತೂ ಹೆದರಿದ್ದೆ. ಮನೆಯ ಸುತ್ತ ಯಾರೋ ಕಳ್ಳಕಾಕರು ಓಡಾಡುತ್ತಿರುವಂತೆ ಭಾಸ. ಆದರೂ ನೋಡುವೆ ಸಮಯವ. ಗಂಟೆ 12 ಆಗಿದ್ದರೆ ಭೂತಗಳು ತಿರುಗುತ್ತಿರಬಹುದೆಂಬ ಹೆದರಿಕೆಯೊಂದಿಗೆ. ಬೆಳಗಾದರೆ ಸೂರ್ಯನ ಆಗಮನ. ಅವನಿಗೆ ಹೇಗೆ ತಿಳಿಯುತ್ತದೆ ಗಂಟೆ 6 ಆಯಿತೆಂದು? ಕುತೂಹಲವ ಹೊತ್ತು ಸಮಯವ ನೋಡಿ ಬಸ್ಸಿಗಾಗಿ ಓಡುವೆ. ಇನ್ನೆರಡು ನಿಮಿಷವಿದೆ ಬಸ್ಸಿನ ಬರುವಿಕೆಗೆ. ಬಸ್ಸಿಗೆ ಸ್ವಲ್ಪವೂ ಟೈಮ್ ಸೆನ್ಸ್ ಇಲ್ಲ. ನನ್ನ ಪಕ್ಕದಲ್ಲಿರುವವರ ಬೈಗುಳ. ಪಾಪ ಬಸ್ಸಿಗೇನು ಗೊತ್ತಿದೆ ಇವರ ಆತುರ. ಮರಳಿ ಸಂಜೆಯ ಹೊತ್ತಿಗೆ ಭಾಸ್ಕರನ ನಿರ್ಗಮನ ಪಡುವಣ ದಿಕ್ಕಿಗೆ. ಅವನಿಗೋ ಬಿಡಿ ಸಮಯ ಪ್ರಜ್ಞೆ ಉಳ್ಳವ. ಆದರೆ ಚಂದ್ರನಿಗೆ ಸ್ವಲ್ಪ ಕಡಿಮೆ ಇರಬಹುದು. ನನ್ನ ಹಾಗೆ ಅವ ಹಗಲಿನಲ್ಲಿಯೂ ಬೆಳ್ಳಿಯ ತುಂಡಿನ ಹಾಗೆ ಆಕಾಶದಲ್ಲೇ ರಾರಾಜಿಸುವವ. ಆದರೆ ಅಮಾವಾಸ್ಯೆಗೆ ಮಾಯವಾಗಿ ಹುಣ್ಣಿಮೆಗೆ ಪೂರ್ಣ ಚಂದಿರನಾಗಿ ಬರುವ. ನನಗೂ ಸಮಯ ಪ್ರಜ್ಞೆ ಇದೆ ಎಂದು ತೋರಿಸಿಕೊಳ್ಳಲು ಇರಬಹುದು.
ಚೆನ್ನಾಗಿದೆ, ಹೇಳಿ ಇದ್ರ ಬಗ್ಗೆ ಒಂದಿಷ್ಟು.
ಅಂದರೆ ಇವಾಗ ಪಂಕ್ಚುಯಾಲಿಟಿ, ಟೈಮ್ ಸೆನ್ಸ್ ಹೆಚ್ಚಿನ ಜನರಿಗೆ ಇರಲ್ಲ.
ಇಲ್ಲ,
ಆದರೂ ಪದೇ ಪದೇ ಗಂಟೆ ನೋಡ್ತಿರ್ತಾರೆ.
ಹೌದು
ನಾವು ಬೇರೆಯವರಿಗಾಗಿ ಕಾಯ್ಲಿಕ್ಕೆ ಇಷ್ಟಪಡಲ್ಲ, ಆದರೆ ಬೇರೆಯವರು ನಮಗಾಗಿ ಕಾಯಬೇಕು.
ಹೌದು,
ಅದು ಇವತ್ತಿನ ವಾಸ್ತವ.
ಕರೆಕ್ಟ್, ಹೌದು,
ಈಗ ರಾತ್ರಿ ಮಲಗಿದ್ರೆ ಎಷ್ಟೋ ಜನರಿಗೆ, ಇದು ನನ್ನ ಸ್ವಂತ ಎಕ್ಸ್ಪೀರಿಯನ್ಸ್, ಅಂದರೆ ಮಧ್ಯರಾತ್ರಿಗೆ ಏನಾದರೂ ಸೌಂಡ್ ಆದರೆ, ಜಾಸ್ತಿ ನಾಯಿ ಬೊಗಳಿದ್ರೆ, ಹೋ ಈಗ ದೆವ್ವಗಳು ಓಡಾಡ್ತಿರಬಹುದು.
ಖಂಡಿತ.
ಅಂದರೆ ಅವುಗಳಿಗೂ ಒಂದು ಟೈಮ್ ಸೆನ್ಸ್ ಅಂತಿದೆ ನಮ್ಮ ಪ್ರಕಾರ.
ಟೈಮ್ ನಿಜ
ಸೂರ್ಯ ಚಂದ್ರ ಎಲ್ಲದಕ್ಕೂ ಟೈಮ್ ಸೆನ್ಸ್ ಇದೆ. ಮನುಷ್ಯ ಮಾತ್ರ ಹಾಗಲ್ಲ.
ಇಲ್ಲ, ಕರೆಕ್ಟ್.
ರಾತ್ರಿ ಎಲ್ಲ ದುಡಿತಾನೆ, ಹಗಲಿಗೆ ಬೇಕಿದ್ರೆ ಮಲಗ್ತಾನೆ, ಅಥವಾ ಹಗಲಿಡೀ ದುಡಿತಾನೆ, ರಾತ್ರಿಡೀ ಸಾರಿ.
ಮಲಗ್ತಾನೆ.
ಆ್ಯಕ್ಚುಲಿ ಏನಂದರೆ ರಾತ್ರಿಗೆ ಕಡಿಮೆ ಊಟ ಮಾಡಬೇಕು, ಮಧ್ಯಾಹ್ನ ನಮ್ಗೆ ಎಷ್ಟು ಬೇಕು ಅಷ್ಟು ಊಟ ಮಾಡಬೇಕು.
ಹ್ಞೂ ಹ್ಞೂ
ಮನುಷ್ಯ ಏನು ಮಾಡ್ತಾನೆ, ಮಧ್ಯಾಹ್ನ ಸ್ವಲ್ಪವೇ ಸ್ವಲ್ಪ ತಿಂತಾನೆ.
ಹ್ಞೂ ಗಡಿಬಿಡಿ ಅವಸರ, ಕರೆಕ್ಟ್,
ರಾತ್ರಿ ಏನು ಮಾಡ್ತಾನೆ, ರಾತ್ರಿ 9 ಗಂಟೆಗೋ 10 ಗಂಟೆಗೋ ಡಿನ್ನರು ಅದು ಇದು ಅಂದ್ಕೊಂಡು ನಾನ್ ವೆಜ್ ಮಾಡಿಕೊಂಡು ಹೊಟ್ಟೆ ಬಿರಿಯುವಷ್ಟು ತಿಂದು ಮಲಗ್ತಾರೆ.
ಖಂಡಿತ ಹೌದು.
ಇದು ಅನಾರೋಗ್ಯಕ್ಕೆ ಮೊದಲ ಕಾರಣ.
ಹ್ಞೂ
ಆಯಿತಾ? ಅಂದರೆ ಟೈಮ್ ಸೆನ್ಸ್ ಬಗ್ಗೆ ನಾವು ಅಷ್ಟೊಂದು ಮಾತಾಡ್ತೇವೆ, ಈಗ ಅದನ್ನು ನಾವು ಮೊದಲು ಅಳವಡಿಸಿಕೊಳ್ಬೇಕು.
ಕರೆಕ್ಟ್, ನಿಜ.
ಟೈಮ್ ಸೆನ್ಸ್ ಒಂದು ಅಳವಡಿಸಿಕೊಂಡ್ರೆ, ಊಟ ತಿಂಡಿ ನಮ್ಮ ಕೆಲಸ ಪ್ರತಿಯೊಂದರಲ್ಲೂ ಟೈಮ್ ಸೆನ್ಸ್ ಅಳವಡಿಸಿಕೊಂಡ್ರೆ ಅದು ನಮ್ಮ ಯಶಸ್ಸಿನ ಮೊದಲ ಮೆಟ್ಟಿಲಾಗ್ತದೆ.
ಹೌದು, ಖಂಡಿತ ಹೌದು. ನಮ್ಮ ಹಿಂದಿನವರು ಅದೆಲ್ಲ ಅಳವಡಿಸಿಕೊಂಡಿದ್ರು, ಎಲ್ಲನೂ ಮಾಡ್ತಾ ಇದ್ರು.
ಹೌದು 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 ಹೌದು.
ನಾವು ಕಲ್ತಿದ್ದೀವಿ, ಈಗ ವಿಜ್ಞಾನ ಮುಂದುವರೆದಿದೆ, ತುಂಬ ಚೆನ್ನಾಗಿದೆ. ಆದರೆ ಅದನ್ನು ಪಾಲಿಸ್ತಿಲ್ಲ ನಾವು. ಸಮಯ ಪ್ರಜ್ಞೆ ಅನ್ನೋದು ಇಲ್ಲ.
ಪಾಲಿಸ್ತಾ ಇಲ್ಲ ಇಲ್ಲ.
ಮೊದಲಿನವರಿಗೆ ಇತ್ತು, ಅದೆಲ್ಲವನ್ನು ಮಾಡ್ತಿದ್ರು ನೋಡಿ.
ಹ್ಞೂ
7 ಗಂಟೆ 7:30ಗೆ ಅವ್ರು ಮಲಗ್ತಿದ್ರು ಊಟ ಮಾಡಿ ಎಲ್ಲ.
ಹೌದು
ಈಗ ಎಲ್ಲರೂ ಎಚ್ಚರವಾಗಿರುವಂಥದ್ದು ನೀವು ಹೇಳಿದ ಹಾಗೆ.
ಹೌದು.
ತುಂಬ ಚೆನ್ನಾಗಿದೆ ಈ ಕವಿತೆ.
ಇವಾಗ 2 ಗಂಟೆ 3 ಗಂಟೆ ತನಕ ಯಾರೂ ಮಲಗಲ್ಲ ಹೆಚ್ಚಾಗಿ.
ಹೌದು ಹೌದು, ತುಂಬ ಚೆನ್ನಾಗಿ ಸೊಗಸಾಗಿ ವಾಚನನೂ ಮಾಡಿದ್ರಿ, ಮತ್ತು ನಿಮ್ಮ ಕವಿತೆಗಳು ನಿಜವಾಗಿ ಅರ್ಥಪೂರ್ಣವಾಗಿದ್ದವು, ವಾಸ್ತವಕ್ಕೆ ಹತ್ತಿರವಾಗಿದ್ದವು.
ಹ್ಞೂ.
ನಿಮಗೆ ಏನು ಅನ್ನಿಸ್ತಿದೆ ನಿಮ್ಮ ಸಾಹಿತ್ಯದ ಬಗ್ಗೆ, ಕವಿತೆಗಳ ಬಗ್ಗೆ? ಅಂದರೆ ನಿಮ್ಮ ಬಗ್ಗೆ ಒಂದು ತೃಪ್ತಿ ಇದೆಯಾ ಬರವಣಿಗೆಯ ಬಗ್ಗೆ? ಹೇಗೆ ಅನ್ನಿಸ್ತಿದೆ?
ನನಗೆ ನನ್ನ ಕವನಗಳನ್ನು ನಾನೇ ಓದಿದಾಗ ಇನ್ನೂ ಸ್ವಲ್ಪ ಚೆನ್ನಾಗಿ ಬರಬೇಕು ಅನ್ನುವಂಥ ಆಸೆ ಇದೆ.
ಚೆನ್ನಾಗಿ ಹ್ಞೂ ಹ್ಞೂ ಹ್ಞೂ
ಈಗ ಬರೆದಿದ್ದೇನಲ್ಲ, ಇದರಲ್ಲೇನೋ ತಪ್ಪಿದೆ, ಇದರಲ್ಲೇನೋ ತಪ್ಪಿದೆ, ಪ್ರತಿ ಸಲನೂ ನನ್ಗೆ ಹಾಗೆ ಅನ್ನಿಸ್ತದೆ.
ಅನಿಸ್ತದೆ. ಹ್ಞೂ ಹ್ಞೂ ಹ್ಞೂ
ಆದರೂ ಒಂದು ಲೆವೆಲಲ್ಲಿ ಸ್ವಲ್ಪ ಸಮಾಧಾನವೂ ಇದೆ.
ಇರ್ತದೆ, ಖುಷಿ ಆಗ್ತದೆ.
ಓ, ನಾನು ಇಷ್ಟೊಂದು ಬರೆದಿದ್ದೇನಲ್ಲ ಸಾಕು, ನಾನೇನು ಅಷ್ಟೊಂದು ದೊಡ್ಡ ವ್ಯಕ್ತಿ ಅಲ್ಲ, ಅಂದರೆ ಸ್ವಲ್ಪ ಸಣ್ಣ ಪುಟ್ಟ ಪುಸ್ತಕಗಳನ್ನೆಲ್ಲ ಓದಿದ್ದೇನೆ, ಆದರೂ ಇಷ್ಟು ಕಡಿಮೆ ಸಮಯ.
ಹ್ಞೂ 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 ಹ್ಞೂ
ಈಗ ನಾನು ಕೆಲಸ ಮಾಡ್ಕೊಳ್ತಿದ್ದೇನೆ ಆಯಿತಾ, ಪ್ರೊಡಕ್ಷನ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಿದ್ದೇನೆ, MCom ಮಾಡ್ತಿದ್ದೇನೆ, ಅದರ ಜೊತೆಗೆ ಒಂದಷ್ಟು ಕವನ ಬರೆದಿದ್ದೇನಲ್ಲ, ಅದೊಂದು ಸಮಾಧಾನ.
ಹ್ಞೂ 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 ಬರಿತಿದ್ದೀರಿ ಅನ್ನುವಂಥದ್ದು ಸಮಾಧಾನ, ಖುಷಿ ಕೊಡ್ತದೆ. ಈಗ ನೀವಿಷ್ಟು ಬರೀತಿದ್ದೀರಲ್ಲ, ಈಗ ಯಾರಿಗಾದ್ರೂ ಅದನ್ನು ತೋರಿಸ್ತಿದ್ದೀರಾ? ಅಂದರೆ ಪ್ರೋತ್ಸಾಹಿಸೋರು ಇದ್ದಾರಾ ನಿಮ್ಮ ಕವಿತೆಗಳನ್ನು?
ನಮ್ಮ ಇಂಡಸ್ಟ್ರಿಯ ಓನರ್ ಇದ್ದಾರೆ ಸಂತೋಷ್ ಹೆಗ್ಡೆ ಅಂತ.
ಹಾಂ ಹಾಂ
ನನ್ನ ಪ್ರತಿಯೊಂದು ಬರವಣಿಗೆಗೆ ಈಗಿನ ಮೆಟ್ಟಿಲು ಅವರೇ. ನಾನು ಬರೆದ ಕವನಗಳನ್ನು ಅವರಿಗೆ ತೋರಿಸ್ತೇನೆ.
ಹಾಂ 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 ಹಾಂ
ಅವರೇನಾದರೂ ಮಿಸ್ಟೇಕ್ಸ್ ಇದ್ದರೆ ಹೇಳ್ತಾರೆ, ಇದು ಹೀಗಲ್ಲಮ್ಮ ಹೀಗೆ ಅಂತ.
ಹೇಳ್ತಾರೆ. ಹ್ಞೂ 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 ಹ್ಞೂ
ಮತ್ತು ನನಗೆ ತುಂಬ ಸಪೋರ್ಟ್ ಮಾಡ್ತಾರೆ ಅವರು. ಈಗ ಎಕ್ಸಾಮ್ ಇದ್ದರೆ ಆಯಿತು ನೀನು ಎಕ್ಸಾಮಿಗೆ ಓದ್ಕೋ, ಕೆಲಸಗಳನ್ನೆಲ್ಲ ನಾನು ನೋಡ್ಕೊಳ್ತೇನೆ ಹಾಗೆ ಹೇಳ್ತಾರೆ.
ಇದ್ದಾರೆ. ಹ್ಞೂ ಓ, ಹ್ಞೂ ಬಹಳ ಅಪರೂಪದ ವ್ಯಕ್ತಿತ್ವ ಇದು.
ಎಲ್ಲಿಯಾದರೂ ಕವಿಗೋಷ್ಠಿ ಇದ್ದರೆ, ಹೌದು, ಎಲ್ಲಿಯಾದರೂ ಕವಿಗೋಷ್ಠಿ ಇದ್ದರೆ ನನಗೆ ರಜೆ ಬೇಕಿದ್ದರೆ, ಎಷ್ಟೇ ಎಮರ್ಜೆನ್ಸಿ ಇರಲಿ, ಆಯಿತು ನೀನು ನಿನ್ನ ಕಾರ್ಯಕ್ರಮಕ್ಕೆ ಹೋಗು, ಇಲ್ಲಿ ನಾನು ಮ್ಯಾನೇಜ್ ಮಾಡ್ತೇನೆ.
ನಿಜವಾಗಿ ಹೌದು. ಓ, ಅವರನ್ನು ಅಭಿನಂದಿಸಲೇಬೇಕು ನಿಜವಾಗಿ ನೋಡೋಕ್ಕೋದ್ರೆ.
ಹೌದು
ಯಾಕಂದರೆ ಪ್ರೋತ್ಸಾಹಿಸುವಂಥವ್ರು ಯಾರೂ ಇರೋದಿಲ್ಲ.
ಹೌದು.
ಇದೇನು ಇವರದಲ್ಲಿ ಇದ್ದಿದ್ದೇ ಅನ್ನುವರೇ ಜಾಸ್ತಿ.
ಇಲ್ಲ, ಏನಾದರೂ ನಾನು ಸ್ವಲ್ಪ ಫ್ರೀ ಉಂಟು ಚೂರು ಮೊಬೈಲ್ ನೋಡ್ತೇನೆಂದರೆ, ಹಿಂಗೆ ಬರೀಲಿಕ್ಕಿಲ್ವಾ, ಕವನ ಬರಿ, ಒಂದು ಕವನ ಆಗ್ತದೆ.
ಇವು ಹಾಂ
ಹೀಗೆ ನನಗೆ ಪ್ರತಿ ಸಲ ನನ್ನ ಕವನದ ಬಗ್ಗೆ ನನಗೆ ನೆನಪು ಮಾಡ್ತಿರ್ತಾರೆ ಆಯಿತಾ.
ನಿಜ. ಹಾಂ ಹ್ಞೂ
ನಾನು ಟೈಮ್ ಸೆನ್ಸ್ ಅನ್ನೋದನ್ನು ಕಲ್ತಿದ್ದೆ ಅವ್ರ ಹತ್ತಿರ.
ಓ
ಇವಾಗ ಹೇಳೋದು ನನಗೇನು ಅಷ್ಟು, ಇವತ್ತು ಕೂಡ ಕಾರ್ಯಕ್ರಮಕ್ಕೆ ಲೇಟಾಗಿ ಬಂದೆ, ಆದ್ರೂ ಒಂದು ಸ್ವಲ್ಪ ಮಟ್ಟಿಗೆ ಸಮಯ ಪ್ರಜ್ಞೆ ಬಂದಿದೆ ಅಂದರೆ ಅದಕ್ಕೆ ಕಾರಣ ಅವರೇ.
ಹ್ಞೂ ಬಂದಿದೆ ನಿಜ.
ಈಗ ನೀವು ಬರೆದಿರುವಂಥ ಕತೆ ಆಗಲಿ ಕವನ ಆಗಲಿ ಮೆಚ್ಚುವವರು ಇದ್ದೇ ಇರ್ತಾರೆ. ಈಗ ಬೇರೆಯವರೆಲ್ಲ ಓದ್ತಾರೆ, ಮೆಚ್ಚುಗೆ ವ್ಯಕ್ತಪಡಿಸಿದರೆ ಖುಷಿಯಾಗುತ್ತೆ.
ಹೌದು.
ಅದರ ಬಗ್ಗೆ ಏನಾದರೂ ಟೀಕೆಗಳನ್ನೆಲ್ಲ ಮಾಡಿದಾಗ ನಿಮ್ಗೆ ಏನು ಅನ್ನಿಸುತ್ತೆ? ಕೆಲವೊಂದು ಸಲ ಇರುತ್ತೆ, ಕೆಲವು ಸಲ ಟೀಕೆ ಮಾಡ್ತಾರೆ, ಅಥವಾ ಕೆಲವು ಸಲ ಬೇಕಂತನೂ ಅಂತಾರೆ, ಅಥವಾ ಕೆಲವು ಸಲ ನಿಜವಾಗಿಯೂ ಏನೋ ಒಂದು ಅದರಲ್ಲಿ ಹೆಚ್ಚು ಕಮ್ಮಿ ಇರುವುದನ್ನು ಹೇಳ್ತಾರೆ.
ಯೂಶ್ವಲಿ
ಆಗ ನೀವು ಅದನ್ನು ಹೇಗೆ ಸ್ವೀಕರಿಸುವುದು?
ನನಗೆ ಟೀಕೆ ಮಾಡಿದರೆ ಬೇಜಾರಾಗಲ್ಲ.
ಹ್ಮ್
ಯಾಕಂದರೆ ಒಂದು ನನ್ನ ಕವನದಲ್ಲಿ ತಪ್ಪಿರಬಹುದು, ಯಾಕಂದರೆ ಅದು ನನ್ನ ದೃಷ್ಟಿಕೋನದಲ್ಲಿ ಸರಿಯಾದದ್ದು, ಓದುಗರ ದೃಷ್ಟಿಕೋನದಲ್ಲಿ ಸರಿ ಆಗಲೇಬೇಕು ಅಂತೇನಿಲ್ಲ.
ಹ್ಮ್ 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 ಹೌದು.
ನನ್ನ ಭಾವನೆಗಳಿಗೂ ಓದುಗರ ಭಾವನೆಗಳಿಗೂ ತುಂಬ ವ್ಯತ್ಯಾಸ ಇದೆ.
ಹ್ಮ್ ಹ್ಮ್ ಹ್ಮ್
ನಾನು ಯಾವುದೋ ರೀಸನಿಗೋಸ್ಕರ ಕವನ ಬರೆದಿರ್ತೇನೆ, ಓದುಗರು ಅದನ್ನು ಇನ್ಯಾವುದೋ ರೀಸನಲ್ಲಿ ಅಕ್ಸೆಪ್ಟ್ ಮಾಡಿರಬಹುದು.
ಖಂಡಿತ ಖಂಡಿತ ಹೌದು.
ನನ್ನದೇನಾದರೂ ತಪ್ಪಿದರೆ ನಾನು ಅದನ್ನು ತಿದ್ಕೊಳ್ಳುವ ಪ್ರಯತ್ನ ಮಾಡ್ತೇನೆ.
ಹ್ಮ್ ಹ್ಮ್ ಹ್ಮ್
ಅಥವಾ ನನ್ನದೇನು ತಪ್ಪಿಲ್ಲ, ಸುಮ್ಮನೆ ವಿನಾಕಾರಣ ಅದಕ್ಕೆ ಟೀಕೆ ಬಂದಿದೆ ಅಂದರೆ ಅದು ಅವರ ಮನಸ್ಥಿತಿಯಾಗಿರ್ತದೆ, ಅದಕ್ಕೆ ನಾನೇನು ಮಾಡಲಿಕ್ಕಾಗೋದಿಲ್ಲ.
ಖಂಡಿತ ಹೌದು.
ನಾನೊಂದು ಕವನ ಬರೆದು ಓದುಗರಿಗೆ ಕೊಟ್ಟೆ ಅಂದರೆ ಅದಿನ್ನು ನನ್ನದಲ್ಲ, ಅದು ಓದುಗರದ್ದೇ ಆಯಿತಾ.
ಹ್ಮ್
ಓದುಗರು ಅದನ್ನು ಯಾವ ರೀತಿ ಬೇಕಿದ್ರೂ ಸ್ವೀಕರಿಸಲಿ. ನನ್ನ ಕವನದಿಂದ ಒಬ್ಬರು ಒಂದು ಒಳ್ಳೆ ದಾರಿಗೆ ಬರ್ತಾರಂದರೆ ನನಗೆ ತುಂಬ ಖುಷಿ.
ಮಾಡ್ಬೋದು, ಹೌದು. ಹ್ಮ್
ಇಲ್ಲ ಅವರಿಗದು ಇಷ್ಟ ಆಗಲಿಲ್ಲ ಅಂದರೂ ನನಗೆ ತುಂಬ ಖುಷಿ, ಯಾಕಂದರೆ ಯಾರೋ ಒಬ್ಬರು ನನ್ನ ಕವನದ ಬಗ್ಗೆ ಮಾತಾಡ್ತಾರಲ್ಲ.
ಹೌದು ಹೌದು ಹೌದು.
ಹಾಗೆ ನನ್ನದೇನಾದರೂ ತಪ್ಪಿದರೆ ನಾನು ತಿದ್ಕೊಳ್ತೇನೆ.
ಖಂಡಿತ. ಈಗ ನಿಮ್ಮ ಸಾಹಿತ್ಯ ಪಯಣದ ಬಗ್ಗೆ ಮುಂದೆ ಏನಾದರೂ ಕನಸು ಕಂಡಿದ್ದೀರಾ?
ಹೌದು,
ಏನೊಂದು
ಕಾದಂಬರಿ ಬರಿಬೇಕು ಅಂತ ಪ್ಲಾನಿಂಗ್ ಇದೆ.
ಬರಿಬೇಕು ಅನ್ನುವಂಥದ್ದು? ಹ್ಮ್ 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 ಮತ್ತು ಈಗ ನಮ್ಮ ಸಮಯ ಮುಕ್ತಾಯದ ಹಂತಕ್ಕೆ ಬಂದಿದ್ದೀವಿ. ನಮ್ಮ ವೀಕ್ಷಕರಿಗೆ ಏನನ್ನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ವೀಕ್ಷಕರಿಗೆ ಹೇಳುವುದೇನೆಂದರೆ, ಈಗ ಇವತ್ತಿನ ಕೆಲಸದಲ್ಲಿ ಎಲ್ಲರೂ ತುಂಬ ಬ್ಯುಸಿಯಾಗಿರ್ತಾರೆ. ಇವತ್ತಿನ ದಿನಮಾನದಲ್ಲಿ ಫ್ಯಾಮಿಲಿ, ಮನೆ, ಮಕ್ಕಳು, ಅದ್ರ ಜೊತೆಗೆ ಕೆಲಸ, ಹಣ ಮಾಡೋದು, ಇದರ ಹಿಂದೆಯೇ ಬಿದ್ದಿದ್ದಾರೆ. ಆದರೂ ಒಂದು ಸ್ವಲ್ಪ ಸಮಯ ನಿಮಗಾಗಿ ನೀವು ಕೊಟ್ಕೊಳ್ಳಿ, ಸ್ವಲ್ಪ ಟೈಮ್ ಫ್ಯಾಮಿಲಿ ಜೊತೆ ಕಳೀರಿ. ಯಾವುದೋ ಮಗುವಿಗೆ ಅಪ್ಪ ಇದ್ದು ಇಲ್ಲ ಅಂತಾಗಿದೆ, ಅಮ್ಮ ಇದ್ದು ಇನ್ಯಾರೋ ನೋಡ್ಕೊಳ್ಳುವಂತಾಗಿದೆ.
ಖಂಡಿತ ಹೌದು. ಖಂಡಿತ ಹೌದು.
ನಿಮ್ಮ ಮನಸ್ಸಿನ ಬೇಸರಗಳನ್ನು ಬರವಣಿಗೆ ಮೂಲಕ ಬರೀರಿ, ನಿಮಗಾಗಿ ನೀವು ಬರೀರಿ. ಬೇರೆಯವರು ಯಾರನ್ನೋ ಮೆಚ್ಚಿಸ್ಲಿಕ್ಕೋಸ್ಕರನೋ ಅಥವಾ ಯಾರನ್ನೋ ಖುಷಿಪಡಿಸಲಿಕ್ಕೆ ಅಥವಾ ಯಾರಿಗೋ ನೋವಾಗ್ಲಿಕ್ಕೋಸ್ಕರ ಬರೆಯುವುದು ಬೇಡ. ನಮ್ಮ ಖುಷಿಗಾಗಿ, ನಿಮ್ಮ ಖುಷಿಗಾಗಿ ನೀವು ಬರೀರಿ. ನಿಮ್ಮ ಬರವಣಿಗೆಯಿಂದ ನಿಮಗೆ ಖುಷಿಯಾದರೆ ಅಷ್ಟೇ ಸಾಕು.
ಖಂಡಿತ ಒಳ್ಳೆಯ ಸಂದೇಶವನ್ನು ನೀಡಿದ್ರಿ. ಏನು ಬೇಕದು ಒಂದು ನಮ್ಮನ್ನು ನಾವು ಪ್ರೀತಿಸಬೇಕು, ನಮ್ಮವರಿಗೋಸ್ಕರ ಒಂದಿಷ್ಟು ಸಮಯವನ್ನು ಕೊಡಬೇಕು.
ಹೌದು, ಹೌದು, ಕೊಡಬೇಕು.
ನಿಜವಾಗಿ ಮೇಡಮ್ ತುಂಬ ಖುಷಿ ಆಯಿತು ನಿಮ್ಮೊಂದಿಗೆ ಮಾತಾಡಿಕೊಂಡು. ನಿಮ್ಮ ಕನಸುಗಳೆಲ್ಲ ಈಡೇರಲಿ ಅಂತೇಳಿ ಹಾರೈಸ್ತೀರಿ. ಮುಂದೆ ಕಾದಂಬರಿಯನ್ನು ಬರೀಬೇಕು ಅಂತ ಅಂದ್ಕೊಂಡಿದ್ದೀರಿ, ಹಾಗೆ ಕತೆ ಕವನಗಳಲ್ಲೂ ಸಹ ಮುಂದುವರಿಲಿ, ನಿಮಗೆ ಯಶಸ್ಸು ಸಿಗಲಿ ಅಂಥೇಳಿ ನಾನು ಸ್ಪಂದನ ವಾಹಿನಿಯ ಪರವಾಗಿ, ನಮ್ಮ ವೀಕ್ಷಕರ ಪರವಾಗಿ ನಿಮಗೆ ಶುಭ ಹಾರೈಸ್ತಾ ಇದ್ದೇನೆ. ಧನ್ಯವಾದಗಳು.
ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಇದು ಇಂದಿನ ಕವಿ ಸಮಯ. ಹಿರಿಯ ಕಿರಿಯ ಎಲೆಮರೆಯ ಕವಿ ಮನಗಳ ಅನಾವರಣ. ಮುಂದಿನ ಕವಿ ಸಮಯದಲ್ಲಿ ಮತ್ತೊಮ್ಮೆ ನಿಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ನೋಡ್ತಾ ಇರಿ ಸ್ಪಂದನ.